INDIA ಒಕ್ಕೂಟದಲ್ಲಿ ಮತ್ತೆ ಅಪಸ್ವರ ಎದ್ದಿದ್ದೇಕೆ? ಮುರಿದು ಬೀಳಲಿದೆಯಾ ಮಲ್ಲಿಕಾರ್ಜುನ ಖರ್ಗೆ ಚಕ್ರವ್ಯೂಹ? ಘಟಾನುಘಟಿ ನಾಯಕರುಗಳೇ ಮೈತ್ರಿ ತೊರೆಯುವ ನಿರ್ಧಾರ ಮಾಡಿದ್ರ? ಪದೇ ಪದೇ ತನ್ನದೇ ಮೈತ್ರಿಕೂಟದಿಂದ ಕಾಂಗ್ರೆಸ್ ಟಾರ್ಗೆಟ್ ಆಗ್ತಿರೋದ್ಯಾಕೆ? ರಾಷ್ಟ್ರ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದ ಒಮರ್ ಅಬ್ದುಲ್ಲಾ ನಡೆ, ಬಿಜೆಪಿ ವಿರುದ್ಧದ ಷಡ್ಯಂತ್ರ ಛಿದ್ರ ಛಿದ್ರವಾಗ್ತಿರೋದು ಹೇಗೆ? ಎಲ್ಲಾ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ನಮಸ್ಕಾರ. ವಿಷಯ ಏನಂದ್ರೆ, ರಾಷ್ಟ್ರ ರಾಜಕೀಯ ವಲಯದಲ್ಲಿ ಹೊಸ ಸಂಚಲನ ಸೃಷ್ಟಿಯಾಗಿದೆ. ಎಲ್ಲಿಯವರೆಗೆ ಅಂದ್ರೆ, ಲೋಕಸಭಾ ಚುನಾವಣೆಯ ಸಂದರ್ಭ ಬಿಜೆಪಿಯನ್ನ ಎದುರಿಸಲು, ಬಿಜೆಪಿಯನ್ನ ಸೋಲಿಸಲು ಒಗ್ಗಟ್ಟಾದ ವಿಪಕ್ಷಗಳ ಇಂಡಿ ಮೈತ್ರಿಕೂಟದಲ್ಲಿ ದೊಡ್ಡ ಬಿರುಗಾಳಿಯೇ ಎದ್ದಿದೆ. ಇಂಡಿ ಮೈತ್ರಿಕೂಟ ಪ್ರಾರಂಭವಾಗಿ ಕೇವಲ 17 ತಿಂಗಳಾಗುವಷ್ಟರಲ್ಲೇ ತನ್ನದೇ ಮಿತ್ರ ಪಕ್ಷಗಳ ಅಪಸ್ವರದಿಂದಾಗಿ ಇಂಡಿ ಮೈತ್ರಿಕೂಟ ಅಧಪತನದ ಅಂಚಿಗೆ ಬಂದು ನಿಂತಿದೆ. 2023ರ ಜುಲೈ 17 ಮತ್ತು 18ರಂದು ಬೆಂಗಳೂರಿನಲ್ಲಿ ಕಾಂಗ್ರೆಸ್ ನೇತೃತ್ವದಲ್ಲಿ ಎರಡು ಪ್ರಮುಖ ಸಭೆಗಳನ್ನು ನಡೆಸಿ ಎರಡು ರಾಷ್ಟ್ರೀಯ ಮತ್ತು 24 ಪ್ರಾದೇಶಿಕ ಪಕ್ಷಗಳಾದ Congress, TMC, DMK, Aam Aadmi Party, Shiv Sena, Kerala Congress, CPI ಹೀಗೆ ಕೆಲವು ಪಕ್ಷಗಳನ್ನ ಓಲೈಸಿಕೊಂಡು ಒಟ್ಟು 26 ಮಿತ್ರ ಪಕ್ಷಗಳನ್ನ ಸೇರಿಸಿಕೊಂಡು 2024ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿಯನ್ನ ಎದುರಿಸಲು ಇಂಡಿ ಮೈತ್ರಿಕೂಟವನ್ನು ರಚಿಸಿತು. ಅಂದ್ರೆ Indian National Development Inclusive Alliance ಎಂಬುದಾಗಿ INDIA ರಚನೆಯಾಯಿತು. ಅದಾದ ಬಳಿಕ ಈ ಮೈತ್ರಿಕೂಟ 2024ರ ಚುನಾವಣೆಯ ಸಂದರ್ಭ ಏನೆಲ್ಲ ನಾಟಕಗಳನ್ನ ಮಾಡಿತ್ತು ಎಂಬುದನ್ನ ಮತ್ತೆ ಹೇಳಬೇಕಾಗಿಲ್ಲ. ದಿಲ್ಲಿ ಚಲೋ, ಗ್ಯಾರಂಟಿ ಯೋಜನೆಗಳ ಘೋಷಣೆ, ಹೇಗೆ ಮತದಾರರನ್ನ ಆಕರ್ಷಿಸುವ ಎಲ್ಲಾ ಪ್ರಯತ್ನಗಳನ್ನ ಮಾಡಿತ್ತು. ಆದ್ರೆ ಕೆಲವೊಂದು ರಾಜ್ಯಗಳನ್ನ ಬಿಟ್ರೆ ಉಳಿದೆಡೆ NDA ಪಕ್ಷವನ್ನ ಜನ ಕೈ ಹಿಡಿದು ಕೇಂದ್ರದಲ್ಲಿ ಅಧಿಕಾರಕ್ಕೇರಿಸಿದ್ರು. ಆದಾಗ್ಯೂ ಇಂಡಿ ಮೈತ್ರಿಕೂಟ ಬಿಜೆಪಿ ವಿರುದ್ಧ ಕತ್ತಿ ಮಸೆಯುತ್ತಲೇ ಇತ್ತು. ಆದ್ರೆ ಈಗ ಇಂಡಿ ಬ್ಲಾಕ್ ಶುರುವಾಗಿ 17 ತಿಂಗಳಾಗುವ ಹೊತ್ತಿಗೆ ಮೈತ್ರಿಕೂಟ ಛಿದ್ರ ಛಿದ್ರವಾಗಿದೆ. AAP, TMC, SP ಸೇರಿ ಪ್ರಾದೇಶಿಕ ಪಕ್ಷಗಳೆಲ್ಲ ಕಾಂಗ್ರೆಸ್ ಅನ್ನ ಟಾರ್ಗೆಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ತೃಣಮೂಲ ಕಾಂಗ್ರೆಸ್ನ ನಾಯಕಿ ಮಮತಾ ಬ್ಯಾನರ್ಜಿ ಅವರು ಈ ಹಿಂದೆ ಬಹಿರಂಗವಾಗಿಯೇ ಕಾಂಗ್ರೆಸ್ ವಿರುದ್ಧ ಟಾಂಗ್ ಕೊಟ್ಟಿರೋದು ಒಂದೆಡೆಯಾದ್ರೆ, ಮೈತ್ರಿಕೂಟದ ನಾಯಕತ್ವವನ್ನ ದೀದಿಯೇ ವಹಿಸಬೇಕೆಂದು ಲಾಲೂ ಪ್ರಸಾದ್ ಯಾದವ್ ಅವರು ಈ ಹಿಂದೆ ಹೇಳಿಕೆ ನೀಡಿದ್ದು ಕೂಡ ಕಾಂಗ್ರೆಸ್ ಕುರಿತು ಇರುವ ಅಸಮಾಧಾನವನ್ನ ಎತ್ತಿ ತೋರಿಸುತ್ತಿದೆ. ಆದ್ರೆ ಈಗ ಸೋನಿಯಾ ಮತ್ತು ರಾಹುಲ್ ಗಾಂಧಿ ಟೀಮ್ಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿರುವುದು ಜಮ್ಮು ಮತ್ತು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ನಡೆ. ಈಗ ಇಂಡಿ ಕೂಟದ ನಾಯಕರೇ ಮೈತ್ರಿಕೂಟವನ್ನ ವಿಸರ್ಜಿಸೋದು ಉತ್ತಮ ಎಂದು ಹೇಳುತ್ತಿರುವುದು, ಅದು ಕೂಡ ದಿಲ್ಲಿ ಚುನಾವಣೆಯ ಸಮಯದಲ್ಲೇ ಈ ಬೆಳವಣಿಗೆಗಳು ಆಗುತ್ತಿರುವುದು ಕುತೂಹಲ ಕೆರಳಿಸಿದೆ.
ಜೊತೆಗೆ ಇನ್ನು ಎಷ್ಟು ದಿನ ಈ ಮೈತ್ರಿಕೂಟ ಇರುತ್ತದೆ ಎಂಬ ಪ್ರಶ್ನೆ ಕೂಡ ಎಲ್ಲರನ್ನ ಕಾಡ್ತಿದೆ. ಬುಧವಾರವಷ್ಟೇ ಮಾತನಾಡಿದ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್, ಇಂಡಿ ಒಕ್ಕೂಟ ಕೇವಲ ಲೋಕಸಭಾ ಚುನಾವಣೆಗೆ ಮಾತ್ರ ಮಾಡಿಕೊಳ್ಳಲಾಗಿತ್ತು ಎಂದಿರುವುದು ಕುತೂಹಲ ಕೆರಳಿಸಿದೆ. ಆದರೆ ಅದಾದ ಬಳಿಕವೂ ಹಲವು ಚುನಾವಣೆಗಳಲ್ಲಿ ಇಂಡಿ ಒಕ್ಕೂಟ ಒಟ್ಟಾಗಿ ಸ್ಪರ್ಧಿಸಿತ್ತು. ಆದರೆ ಜಮ್ಮು ಮತ್ತು ಕಾಶ್ಮೀರ ಹಾಗೂ ಜಾರ್ಖಂಡ್ನಲ್ಲಿ ಮಾತ್ರ ಇಂಡಿ ಒಕ್ಕೂಟ ಗೆದ್ದಿದೆ. ಹರಿಯಾಣ ಹಾಗೂ ಮಹಾರಾಷ್ಟ್ರದಲ್ಲಿ ಹೀನಾಯ ಸೋಲು ಅನುಭವಿಸಿತ್ತು. ಇದು ಇಂಡಿ ಒಕ್ಕೂಟವನ್ನ ಕಂಗೆಡಿಸಿದ್ದು, ಹರಿಯಾಣ ಹಾಗೂ ಮಹಾರಾಷ್ಟ್ರದಲ್ಲಿ ಸೋತಿದ್ದಕ್ಕೆ ಕಾಂಗ್ರೆಸ್ನ ವರ್ತನೆಯೇ ಕಾರಣ ಅಂತ ಈಗಾಗಲೇ ಆರೋಪ ಮಾಡಿವೆ. ಆದ್ದರಿಂದ ಕಾಂಗ್ರೆಸ್ನಿಂದ ಪ್ರಾದೇಶಿಕ ಪಕ್ಷಗಳು ಅಂತರ ಕಾಯ್ದುಕೊಳ್ಳುತ್ತಿವೆ. ಇನ್ನು ಇದರ ನಡುವೆಯೇ ಜಮ್ಮು ಮತ್ತು ಕಾಶ್ಮೀರದ ಸಿಎಂ, ನ್ಯಾಷನಲ್ ಕಾನ್ಫರೆನ್ಸ್ನ ನಾಯಕ ಒಮರ್ ಅಬ್ದುಲ್ಲಾ ಎನ್ಡಿಎ ಒಕ್ಕೂಟದ ನಾಯಕತ್ವ ಅಥವಾ ಅಜೆಂಡಾದ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಅದು ಕೇವಲ ಕಳೆದ ವರ್ಷದ ಲೋಕಸಭಾ ಚುನಾವಣೆಗಾಗಿ ರಚನೆಯಾಗಿದ್ದರೆ ಅದನ್ನ ವಿಸರ್ಜನೆ ಮಾಡೋದು ಒಳ್ಳೆಯದು ಎಂದಿರುವುದು ಬಿರುಗಾಳಿ ಸೃಷ್ಟಿಸಿದೆ. ಗುರುವಾರ ಮಾತನಾಡಿದ ಅವರು ಇಂಡಿಯಾ ಒಕ್ಕೂಟದ ಕಾರ್ಯವೈಖರಿ ಬಗ್ಗೆಯೂ ಕಿಡಿಕಾರಿದ್ದಾರೆ. ಬಿಜೆಪಿಯನ್ನ ಸೋಲಿಸುವುದು ಹೇಗೆ ಎಂದು ಎಎಪಿ, ಕಾಂಗ್ರೆಸ್ ಸೇರಿ ಇತರೆ ಪಕ್ಷಗಳು ಯೋಚನೆ ಮಾಡಬೇಕು. ನಂಗೆ ಗೊತ್ತಿರುವಂತೆ ಇಂಡಿ ಒಕ್ಕೂಟಕ್ಕೆ ಯಾವುದೇ ಟೈಮ್ ಲೈನ್ ಇಲ್ಲ ಎಂದು ಹೇಳಿದ್ದಾರೆ. ಈ ಬೆಳವಣಿಗೆಗಳಿಂದಾಗಿ ಬಿಜೆಪಿ ಸೋಲಿಸಲು ಒಗ್ಗಟ್ಟಾದ ವಿಪಕ್ಷಗಳ ನಡುವೆ ಒಡಕು ಮತ್ತೊಮ್ಮೆ ಜಗಜಾಹೀರಾಗಿದೆ. ದಿಲ್ಲಿ ವಿಧಾನಸಭಾ ಚುನಾವಣೆ ರಂಗೇರಿದ್ದು, ಇಂಡಿ ಮೈತ್ರಿಕೂಟದ ಕಾಂಗ್ರೆಸ್ ಹಾಗೂ ಆಮ್ ಆದ್ಮಿ ಪಾರ್ಟಿ ನೇರ ನೇರ ಫೈಟ್ ನಡೆಸುತ್ತಿವೆ. ಹರಿಯಾಣ ಹಾಗೂ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳಲ್ಲಿ ಸೋಲಿನ ಬಳಿಕ ಇಂಡಿ ಕೂಟದಲ್ಲಿ ಮೂಡಿರುವ ಬಿರುಕು ಈಗ ದೊಡ್ಡದಾಗುತ್ತಾ ಹೋಗಿದೆ. ಈ ಭಿನ್ನ ಮತದ ಬೆಂಕಿಗೆ ದಿಲ್ಲಿ ಚುನಾವಣೆ ತುಪ್ಪ ಸುರಿದಂತಾಗಿದೆ. ಇದರಿಂದಾಗಿ 17 ತಿಂಗಳಲ್ಲೇ ಇಂಡಿ ಒಕ್ಕೂಟ ಪತನದ ಅಂಚಿಗೆ ಬಂದು ತಲುಪಿದೆ. ಪ್ರಮುಖವಾಗಿ ಈ ಬೆಳವಣಿಗೆ ಕಾಂಗ್ರೆಸ್ ಪಾಲಿಗೆ ಸಂಕಷ್ಟ ತಂದೊಡಲಿದ್ದು, ಬಿಜೆಪಿ ವಿರುದ್ಧದ ಅದರ ಹೋರಾಟಕ್ಕೆ ಭಾರೀ ಹಿನ್ನಡೆಯಾಗುವುದು ಶತಸಿದ್ಧ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.